ಹಾಯ್, ನಮಸ್ತೆ, Home Cook ಚಾನಲ್ಗೆ ಸ್ವಾಗತ. ಇದೇನು ಚಳಿಗಾಲ, ಇವಾಗಂತೂ ಸೊಪ್ಪುಗಳು ತುಂಬಾ ಚೆನ್ನಾಗಿ ಬರುತ್ತೆ ಮಾರ್ಕೆಟಲ್ಲಿ. ಇವತ್ತು ನಮ್ಮನೆ ಹತ್ರನೇ ಕೆಂಪು ಹರಿವೆ ಸೊಪ್ಪನ್ನು ಮಾರ್ಲಿಕ್ಕೆ ಬಂದಿದ್ದರು. ನಾನು ತೆಗೆದುಕೊಂಡ್ಬಿಟ್ಟೆ. ತುಂಬಾ ಚೆನ್ನಾಗಿತ್ತು. ಅಂದರೆ ಬೆಳಿಗ್ಗೆ ತಾನೇ ಕಿತ್ಕೊಂಡು ಬಂದಿರುವಂಥದ್ದು, ಅಷ್ಟು ಫ್ರೆಶ್ ಆಗಿತ್ತಲ್ಲ, ಅದನ್ನು ನೋಡಿದ ತಕ್ಷಣ ತೊಗೊಳ್ಬೇಕಂತ ಅನಿಸ್ಬಿಡ್ತು, ತೊಗೊಂಡ್ಬಿಟ್ಟೆ. ಈಗ ಅದನ್ನೊಂದು ರುಚಿಯಾಗಿರುವಂಥ ಪಲ್ಯ ಮಾಡಲಿಕ್ಕೆ ತಯಾರಿ ಮಾಡ್ತಾಯಿದ್ದೀನಿ. ಆ ಪಲ್ಯದ ರೆಸಿಪಿಯನ್ನು ನಿಮ್ಮ ಜೊತೆಯೂ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇಷ್ಟ ಆದರೆ ನೋಡಿ, ಹಾಗೆಯೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ನೋಡಿ, ಹರಿವೆ ಸೊಪ್ಪು ಬೇರೆ ಸಹಿತ ಇತ್ತು, ಅದಕ್ಕೆ ಅದನ್ನು ಕೈಯಿಂದ ಮುರಿದು ತೆಗೆದಿದ್ದೀನಿ. ಅಂದರೆ ದಂಟನ್ನು ನಾವು ಬೆಳೆದ ಇರೋದನ್ನು ಹಾಕ್ಕೋಬಾರ್ದು, ಎಳೆದಾಗಿರೋದಷ್ಟೇ ಹಾಕ್ಕೋಬೇಕು. ಕೈಯಿಂದ ಮುರಿದು ತೆಗೆದಾಗ ಗೊತ್ತಾಗುತ್ತೆ ಅದು ಎಷ್ಟು ಬೆಳೆದಿದೆ, ಎಷ್ಟು ಎಳೆದಾಗಿದೆ ಅಂತ. ಆನಂತರ ಅದನ್ನು ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿಬಿಟ್ಟು ಒಂದು ಐದು ನಿಮಿಷ ಹಾಗೆ ಮುಳುಗಿಸಿ ಬಿಟ್ಬಿಡಬೇಕು. ಯಾಕೆಂದರೆ ಎಲೆಗಳಲ್ಲೆಲ್ಲ ಮಣ್ಣು ಹಿಡ್ಕೊಂಡಿರುತ್ತಲ್ಲ, ಅದೆಲ್ಲ ಬಿಟ್ಕೊಳ್ಳುತ್ತೆ. ಆನಂತರ ಮತ್ತೆ ಒಂದು ಎರಡು ಮೂರು ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು. ಯಾಕೆಂದರೆ ಅದರಲ್ಲಿರುವಂಥ ನೀರೆಲ್ಲ ಇಳಿದು ಹೋಗಬೇಕು. ಆನಂತರ ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನಿಲ್ಲೊಂದು ಚಿಕ್ಕ ಟೊಮೆಟೊವನ್ನು ಸಣ್ಣಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಎರಡು ಮೂರು ಈರುಳ್ಳಿಯನ್ನು ಸಣ್ಣಕ್ಕೆ ಕಟ್ ಮಾಡಿದ್ದೀನಿ. ಅಂದರೆ ದೊಡ್ಡ ಗಾತ್ರದಾಗಿದ್ದರೆ ಒಂದು ಹಾಕಿದರೆ ಸಾಕಾಗುತ್ತೆ. ಇಲ್ಲಿ ಚಿಕ್ಕದಾಗಿರೋದ್ರಿಂದ ಮೂರು ಈರುಳ್ಳಿಯನ್ನು ಹಾಕಿದ್ದೇನೆ. ಹಾಗೆಯೇ ಖಾರಕ್ಕೆ ಅನುಗುಣವಾಗಿ ಎರಡು ಮೂರು ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಚಿಕ್ಕ ಮಕ್ಕಳು ಮನೇಲಿದ್ದರೆ ಸ್ವಲ್ಪ ದೊಡ್ಡ ಕಟ್ ಮಾಡಿ ಹಾಕಿ, ಯಾಕೆಂದರೆ ಅವ್ರು ತಿನ್ನುವಾಗ ಆರಿಸ್ಕೊಳ್ಳಿಕ್ಕಾಗತ್ತೆ. ಹಾಗೆಯೇ ದೊಡ್ಡವರಾಗಿದ್ದರೆ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನಡೆಯುತ್ತೆ. ಹಾಗೆಯೇ ಒಂದು ಎಂಟು ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಇವಿಷ್ಟನ್ನು ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಆದ ನಂತರ ಈಗ ಹರಿವೆ ಸೊಪ್ಪನ್ನು ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಪಲ್ಯಕ್ಕೆಲ್ಲ ಈ ಸೊಪ್ಪುಗಳನ್ನೆಲ್ಲ ಕಟ್ ಮಾಡುವಾಗ ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿದರೆ ಪಲ್ಯ ತುಂಬಾ ಚೆನ್ನಾಗಿ ಬರುತ್ತೆ. ಪಾಲಕ್ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪು ಅಥವಾ ಕ್ಯಾಬೇಜ್ ಅಥವಾ ನುಗ್ಗೆ ಸೊಪ್ಪು, ಇವುಗಳನ್ನೆಲ್ಲ ಅತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಪಲ್ಯ ಮಾಡಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವುಗಳನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಒಗ್ಗರಣೆಗೆ ಒಂದು ಕಡಾಯಿಯಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಎಣ್ಣೆ ಗರಂ ಆದ ನಂತರ ಅದಕ್ಕೆ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿದ್ದೇನೆ. ಸಾಸಿವೆ ಸಿಡಿಯೋಕ್ಕೆ ಶುರುವಾದ ಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇವುಗಳು ಇಷ್ಟನ್ನು ಒಟ್ಟಿಗೆ ಹಾಕಿ ಮೊದಲಿಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈರುಳ್ಳಿ ಸ್ವಲ್ಪ ಬಾಡಿದೆ. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊವನ್ನು ಹಾಕಿ ಒಂದು ಎರಡು ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಮತ್ತೆ ಇದನ್ನು ಬಾಡಿಸ್ಕೊಳ್ಬೇಕು. ನೋಡಿ, ಟೊಮೆಟೊ ಸ್ವಲ್ಪ ಬಾಡಿದ ನಂತರ ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಹರಿವೆ ಸೊಪ್ಪನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸ್ ಫ್ಲೇಮನ್ನು ಲೋಲ್ಲಿ ಇಟ್ಕೊಂಡು ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ನಷ್ಟು ಅರಿಶಿಣ ಪುಡಿ, ಹಾಗೆಯೇ ದೊಡ್ಡ ಸ್ಪೂನ್ನಲ್ಲಿ ಒಂದು ಸ್ಪೂನ್ನಷ್ಟು ಹಸಿ ಕೊಬ್ಬರಿ ತುರಿಯನ್ನು ಹಾಕಿದ್ದೇನೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನೊಮ್ಮೆ ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮನ್ನು ಲೋ ಅಲ್ಲಿಟ್ಟು ಮುಚ್ಚಿ ಒಂದು ಐದು ನಿಮಿಷ ಇದನ್ನು ಬೇಯಲಿಕ್ಕೆ ಬಿಡಬೇಕು. ನೋಡಿ, ಐದು ನಿಮಿಷದಲ್ಲಿ ಅದು ಕರೆಕ್ಟಾಗಿ ನೀರು ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಬೇಯುತ್ತೆ. ಮತ್ತೆ ಪುನಃ ಅದನ್ನು ಓಪನ್ ಮಾಡಿ ಮತ್ತೆ ಅದನ್ನು ಸ್ಟವ್ ಮಾಡಿ. ನೀರೇನಾದರೂ ಇತ್ತು ಅಂತ ಅಂದರೆ ಗ್ಯಾಸ್ ಫ್ಲೇಮನ್ನು ಸ್ವಲ್ಪ ಹೈಯಲ್ಲಿ ಇಟ್ಕೊಂಡು ನೀರನ್ನೆಲ್ಲ ಆರಿಸ್ಕೊಳ್ಬೇಕು. ಆವಾಗ ಉದುರುದುರಾಗಿರುವಂಥ ಹರಿವೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಐದರಿಂದ ಆರು ನಿಮಿಷದಲ್ಲಿ ಇದು ಕರೆಕ್ಟಾಗಿ ಬೇಯುತ್ತೆ. ನಾನಂತೂ ಈ ರೀತಿಯಾಗಿ ಕಡಿಮೆ ಎಣ್ಣೆಯಲ್ಲಿ ಕಡಿಮೆ ಮಸಾಲೆ ಜೊತೆ ಹರಿವೆ ಸೊಪ್ಪಿನ ಪಲ್ಯವನ್ನು ಮಾಡ್ತೇನೆ. ನೀವು ಹೇಗೆ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಸಹ ಟ್ರೈ ಮಾಡ್ತೇನೆ. ನಾನು ಮಾಡಿರುವಂಥ ಈ ರೆಸಿಪಿ ತಮಗೇನಾದರೂ ಇಷ್ಟ ಆದರೆ ಟ್ರೈ ಮಾಡಿ ನೋಡಿ, ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ರುಚಿಯಾಗಿರುವಂಥ ಹಾಗೆ ಹೆಲ್ದಿಯಾಗಿರುವಂಥ ರೆಸಿಪಿಯೊಂದಿಗೆ ಮತ್ತೆ ಪುನಃ ಭೇಟಿಯಾಗೋಣ. Thank you.